ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಕೃಷ್ಣನ್ ಕರ್ಕೊಂಡು ಫಸ್ಟ್ ಟೈಮ್ ನಾವು ತಿರುಪತಿಗೆ ಹೋಗಿದ್ದು. ಆ ವಿಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ, ಇದಾಗಲೇ ಆರು ತಿಂಗಳು ಆಗೋಯ್ತು. ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ, ನಾನು, ನಮ್ಮ ಅಳಿಯ ಮಗಳು, ಅವರಪ್ಪ ಅಮ್ಮ, ಅವ್ರ ಅಣ್ಣ ಎಲ್ಲರೂ ಹೋಗಿದ್ವು. ಮುಂದೆ ನೋಡಿ ವಿಡಿಯೋನ.
ನಾನು ಅವಾಗಲೇ ಅಲ್ಲಿ ಹಾಕೋಣ ಅನ್ಕೊಂಡೆ, ಬೇಡ.
ನಿನ್ನ ಜುಟ್ಟು ಜನ್ವಾರ ಎಲ್ಲ ನೋಡಿ ನನ್ನ ಮೊಮ್ಮಗ ಹಿಡ್ಕೊಂಡಿದ್ದಾನೆ.
ಕುಳ್ಳಮರಿ ಒನ್ ಒನ್ ಟೂ ತ್ರೀ.
ಎದ್ರುಕೊಂತಿದ್ದಾನೆ ಕಣೋ.
ಒಂಚೂರು ಮೇಲೆ ಬಾ, ಮೇಲೆ ಬಾ.
ಯಾಕಪ್ಪ, ಏನು ಮಾಡ್ದ ಆದಿ? ಆದಿ ಅಲ್ಲಿ ಓಡೋಗ್ತಾನಾ?
ವಾಗ್ಮಿಯಲ್ಲಿ ವಾಗ್ಮಿನ್ ಕರಿ, ವಾಗ್ಮಿಯಲ್ಲಿ.
ಕೃಷ್ಣ ಕೃಷ್ಣ ಪುಟಾಣಿ ಕಳ್ಳ. ಆದಿ ಎಲ್ಲ ಓಡೋಗ್ತಾನಂತ ನೋಡ್ರಿ, ಹೆಂಗೆ ಹಿಡ್ಕೊಂಡಿದ್ದಾನೆ. ನಮ್ಮ ಕಿಟಪ್ಪ ನೋಡ್ರಿ, ಅವಳು ಬರೋದೇ. ಹ್ಞೂ ಬಾ. ನೋಡಿ, ನಾವು ತಿರುಪತಿಗೆ ಬಂದಾಗ ರೂಮ್ ಮಾಡಿದ್ರಲ್ಲ, ಅದು ರೂಮ್ ಸುತ್ತಮುತ್ತ ನೋಡಿ ಹೇಗಿದೆ. ರಾತ್ರಿ ಇವಾಗ ಹತ್ತು ಗಂಟೆ, ಈಗ ದರ್ಶನ ಮುಗಿಸ್ಕೊಂಡು ಬಂದ್ವು ನೋಡಿ. ನೋಡಿ, ಹಿಂಗೆ ಎಂಟ್ರಿ ಆಗಿದ ತಕ್ಷಣ ಒಳ್ಳೆಯ ಯಪ್ಪ ಹೇಗಿದೆ ಗೊತ್ತಾ ರೂಮು. ಹ್ಞೂ ಹ್ಞೂ ಬರ್ತೀವಿ, ಬಂದೆ. ಹ್ಞೂ ಬಂದೆ ಕಂದ. ನೋಡಿ ಇಲ್ಲಿ ಇಷ್ಟಿದೆ ಸೋಫಾ ಸೆಟ್ಟು. ಹ್ಞೂ ತಿರುಪತಿ ದರ್ಶನ ಆಯಿತು, ಚೆನ್ನಾಗಾಯಿತು. ಇದು ನೋಡಿ ಎಷ್ಟು ದೊಡ್ಡದಿದೆ. ಅಲ್ಲೊಂದು ರೂಮ್ ಅಲ್ಲೊಂದು ರೂಮು ತೋರಿಸ್ತೀನಿ ಇಲ್ಲಿ ನೋಡಿ. ಯಪ್ಪ ಇಷ್ಟು ದೊಡ್ಡ ರೂಮು ಅಲ್ಲಿ.
ತುಂಬ ದೊಡ್ಡದು. ಹ್ಞೂ ಬಂದೆ ಕಂದ, ತುಂಬ ದೊಡ್ಡದು ರೂಮು ನೋಡಿ. ಅಲ್ಲಿ ಯಾವ್ದು ಲೈಟು ಹ್ಞೂ ನೋಡಿ ಎಷ್ಟು ದೊಡ್ಡದಿದೆ. ಇಂಡಿಯನು ಮತ್ತು ವೆಸ್ಟರ್ನ್ ಟಾಯ್ಲೆಟ್ ಎರಡೂ ಇದೆ ನೋಡಿ. ನಾವು ಅಲ್ಲಿಂದ ಬಂದಿದ್ದು ಮೇನ್ ಡೋರ್ ಅದು. ಇದೊಂದು ರೂಮು. ಇದು ಎಷ್ಟು ದೊಡ್ಡದಿದೆ ಗೊತ್ತಾ ರೂಮು ನೋಡಿ, ತುಂಬ ದೊಡ್ಡದಿದೆ. ಅದು ಸೇಮ ಟಾಯ್ಲೆಟ್, ಅಲ್ಲೊಂದು ಅಷ್ಟೇ ದೊಡ್ಡದು ಟಾಯ್ಲೆಟ್ ಇದೆ. ಇದೊಂದು ರೂಮು. ಇದೊಂದು ರೂಮು ನೋಡಿ. ಇಲ್ಲೊಂದು ಸಿಂಗಲ್ಲು, ಇಲ್ಲಿ ಡಬಲ್ಲು, ಇಲ್ಲಿ ನೋಡಿ. ಈಗ ದರ್ಶನ ಮುಗಿಸ್ಕೊಂಡು ಬಂದ್ವು ಅಷ್ಟೇ. ಇಲ್ಲಿ ಒಂದು ಟಾಯ್ಲೆಟ್ ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡದಿದೆ ರೂಮು. ಎಷ್ಟು ಬಾಡಿಗೆ ಎಲ್ಲ ಗೊತ್ತಿಲ್ಲ, ಅಳಿಯ ಮಾಡಿರೋದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ.
ನೋಡಿ, ನಾವು ಇದರಲ್ಲಿ ಉಳ್ಕೊಂಡಿರೋದು ಸನ್ನಿಧಾನಂ ಬ್ಲಾಕ್ ಟು. ತುಂಬ ಚೆನ್ನಾಗಿದೆ ರೂಮ್ಗಳೆಲ್ಲ.
ಬಿಸಿಲಂದರೆ ಬಿಸಿಲು, ಇರೋಕ್ಕಾಗಲ್ಲ. ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ವೀಡಿಯೋ ಮಾಡೋದಕ್ಕೆ. ನಿನ್ನೆ ದರ್ಶನ ಆಗೋಯ್ತು, ಮೊಬೈಲ್ ತೊಗೊಂಡು ಹೋಗೋ ಹಾಕಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಸಿಗ್ತೀನಿ ನಿಮಗೆ.
ನೋಡಿ, ಹಣ್ಣು ತಾಂಬೂಲ ಎಲ್ಲ ಕೊಟ್ಟು ನನಗೆ ಎಷ್ಟು ಪ್ರೀತಿ ತೋರಿಸಿದ್ರು ಗೊತ್ತಾ ಅವರು. ನೋಡಿ, ಅಲ್ಲಿ ಮದುವೆ ಅಲ್ಲಿ ಫೋಟೋ ತಗೊಳ್ತಾ ಇದ್ದಾರೆ. ವಾವ್, ನನ್ನ ಕಡೆ ತಿರುಗು, ನನ್ನ ಕಡೆ ತಿರುಗು, ನನ್ನ ಕಡೆ ತಿರುಗು ಬಂಗಾರ. ಸ್ಮೈಲ್ ಮಾಡು.
టూ థర్టీ కంతా వచ్చేసేయాలి టూ కంతా.
ಹಾಂ, ఓకే
లేకపోతే మీకు డిపాజిట్ రాదు, క్యాన్సిల్ చేసేస్తాం రూమ్.
ఓకే ఓకే
లేకపోతే క్యాన్సిల్ చేసేస్తాం రూము.
ఓకే.
ಅವರು ಸೂರ್ಯನ ಮನೆಗೆ ಹೋಗೋದು ಆರು ಮುಕ್ಕಾಲಿಗೆ.
ಅದೆಲ್ಲ ಬೇಡ, ಬರೇ ಸು ಅದೊಂದು ಮಾತ್ರ.
ಸಣ್ಣ ದೇವ್ರು.
ಸನ್ಸೆಟ್ ಆಗ್ತಿರೋದಾ?
ಕೃಷ್ಣ ನೋಡ್ರಿ, ಅವರೇ ತಿರುಪತಿಗೆ ಹೋಗಿ ಬರ್ಬೇಕಾದ್ರೆ ಅವ್ರ ಅಜ್ಜಿ ಎತ್ಕೊಂಡಿರೋದು ನೋಡಿ ಕೃಷ್ಣನ. ಅಪ್ಪು ಇಲ್ಲಿ ನೋಡಿ, ಇಲ್ಲಿ ದೇವ್ರ ಮಗು ಅಲ್ವಾ ಕಂದ?